RBI under ಯಾವ್ದ್ಯಾವ್ದು ಇದೆಯೋ ಅದನ್ನು ಮಾತ್ರ ಪಂಚಾಯತಿ ವೈಸ್ ಹಾಕ್ಬೇಕು. ಹಳ್ಳಿ ಜನರಿಗೆ ಗೊತ್ತಾಗುವಂತೆ ಅವ್ರಿಗೆ ಅರಿವು ಮೂಡಿಸ್ಬೇಕು ಸರ್. ಈ ಥರದ RBI under ಇದೆ, ಈ ಥರದ್ದು ಮಾತ್ರನೇ ತಗೋಬೇಕು ನೀವು. ಸಾಲ ಬಡ್ಡಿ ವಸೂಲಿ ಮಾಡುವಾಗ ಅಷ್ಟೇ, ಇವಾಗ ನಾವು ತಗೊಂಡಿರ್ತೀವಿ, ನಾವು ಕಟ್ಟದೇ ಇದ್ರೆ ಎಲ್ಲರೂ ಒಂದು 10 ಜನ ಸಭೆ ಮಾಡಿರ್ತಾರಲ್ವಾ, ಅವರೆಲ್ಲರೂ ಸರಿಯಾಗಿ ಕಟ್ಟಬೇಕು, ಆ ಕಂತನ್ನ ಎಲ್ಲರೂ ಸರಿಯಾದ ಸಮಯಕ್ಕೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ಮೀಟರ್ ಬಡ್ಡಿ 10 ರೂಪಾಯಿ ಬಡ್ಡಿ ಸರ ಹಾಕ್ತಿದ್ದಾರೆ ಹಳ್ಳಿಗಳೆಲ್ಲ, ಮೈಕ್ರೋ ಫೈನಾನ್ಸ್ ಬಿಟ್ಟು ಬಡ್ಡಿ ಥರ ಹಾಕ್ತಿದ್ದಾರೆ. ಅದರಿಂದ ಕೆಲವರು ರೈತರು ಸಾಲ ಮಾಡಿ ಆತ್ಮಹತ್ಯೆಗೂ ಒಳಗಾಗ್ತಿದ್ದಾರೆ. ಅದನ್ನೆಲ್ಲ ಕಡಿವಾಣ ಹಾಕ್ಬೇಕಂತ ನಮ್ಮ ವಿನಂತಿ ಸರ್. ಮೈಕ್ರೋ ಫೈನಾನ್ಸ್ ಇಂದ ತುಂಬಾ ಕಿರುಕುಳ ಆಗ್ತಿದೆ, ತುಂಬಾ ಕಿರುಕುಳ ಆಗ್ತಿದೆ ಸರ್.
ಇದು ಒಂಥರ ಸೋಷಿಯಲ್ ಲೆವೆಲ್ ಇದ್ದಾಗೆ. ಇದು ನೀವು ಹೇಳೋದೇನಿದೆಯಲ್ಲ, ಇದು this is very broad aspect ಅಲ್ಲಿ ಇದೆ. ಇದು ಸಾಲ ಬೇಕಂತ ಹೇಳಿದವರಿಗೆ ನೀವು RBI guidelines ಇದ್ದಂತ ಬ್ಯಾಂಕಿಗೆ ಹೋದ್ರೆ ಈಸಿಯಾಗಿ ಲೋನ್ ಸಿಕ್ಬಿಡ್ತದ? ಲೋನ್ ಸಿಗಲ್ಲ. ಅವಾಗ ಅವನಿಗೆ ಇಮಿಡಿಯೇಟ್ ಆಗಿ ದುಡ್ಡು ಬೇಕಾಗಿರುತ್ತೆ. ಅವನೇನ್ ಮಾಡ್ತಾನೆ ಅಂತ ಹೊತ್ತಿನಲ್ಲಿ ಇಂಥ ಎಲ್ಲ ಇವುಗಳಿಗೆ, ಇವೆಲ್ಲ ಏನು ಅಂತ ಹೇಳಿದ್ರೆ ಅಂಡರ್ ಗ್ರೌಂಡ್ ಟೆರರಿಸ್ಟ್ ಇವರೆಲ್ಲ.
ಅದೇ ರೀತಿಯಾಗಿ.